ಅದು ಕಣ್ಣಿಗೆ ಖಾರದ ಪುಡಿ ಎರಚಿ ಏನೋ ಹಲ್ಲೆ ಮಾಡಿದ್ದಾರೆ ಮೇಡಮ್.
ಹೌದು, ನಿನ್ನೆ ನನಗೆ ಈ ವಿಷಯ ತಿಳಿದ ತಕ್ಷಣ ಭಾಳಷ್ಟು ಅಮಾನವೀಯ ಒಂದು ಘಟನೆ ನಡೆದಿದೆ. ಒಳ್ಳೆ ಮಕ್ಕಳನ್ನು ಹೊಡೆದ್ರೆ ಅದೊಂದು ಅಪರಾಧ ಅಂತ ಹೇಳಿ ನಾವು ಶಿಕ್ಷೆಗೆ ಗುರಿ ಮಾಡ್ತೀವಿ. ಅಂಥದ್ರಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಈ ರೀತಿ ಟಾರ್ಚರ್ ಕೊಡೋದು, ಒಂದು ಸಿದ್ಧಿ ಶಿಕ್ಷಣ ಸಂಸ್ಥೆ ಅಂತ ಬಾಗಲಕೋಟೆಯಲ್ಲಿ ಇಲ್ಲಿಗಲ್ ಆಗಿ ನಮ್ಮ ಸರ್ಕಾರದ ಯಾವುದೇ ಒಂದು ಪರ್ಮಿಷನ್ ತೆಗೆದುಕೊಳ್ಳದೆ, ನಮ್ಮ ಇಲಾಖೆಯ ಪರ್ಮಿಷನ್ ತೆಗೆದುಕೊಳ್ಳದೆ ಶುರು ಮಾಡಿದ್ದಾರೆ. ಅದರಲ್ಲೂ ನಿನ್ನೆ 16 ವರ್ಷದ ಒಬ್ಬ ಬಾಲಕ ರಾಠೋಡ್ ಅನ್ನೋರನ್ನ ಭಾಳಷ್ಟು ಅಮಾನವೀಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆ ನಡೆಸ್ಕೊಂಡಂಥ ರೀತಿ ನಮ್ಮ ಸಮಾಜಕ್ಕೇ ಒಂದು ಕಳಂಕ ಬರುವಂಥದ್ದು. ಅದರಲ್ಲೂ ಇಂಥ ಘಟನೆಗಳಿಂದ ಏನಾಗುತ್ತೆ ಅಂದರೆ ನಮಗೂ ಕೂಡ ಮುಜುಗರ ಆಗುತ್ತೆ. ಆದರೆ ತತ್ಕ್ಷಣ ನಮ್ಮ ಮಕ್ಕಳ ರಕ್ಷಣಾ ಅಧಿಕಾರಿಗಳನ್ನು ನಾನು ಕಳಿಸ್ಕೊಟ್ಟಿದ್ದೀನಿ, ನಮ್ಮ DD ಅವರನ್ನು ಅಲ್ಲಿ ಕಳಿಸ್ಕೊಟ್ಟಿದ್ದೀನಿ. ಸಂಬಂಧಪಟ್ಟಂಥ ನಮ್ಮ ಸಿದ್ಧಾರ್ಥ್ ಅಂತ SP ಅವರಿದ್ದಾರೆ, ಅವ್ರ ಹತ್ರ DC ಅವ್ರ ಹತ್ರ ಮಾತಾಡಿದ್ದೀನಿ ಮತ್ತು ಇಮಿಡಿಯೇಟಾಗಿ ಅದನ್ನು ಮುಚ್ಚಿಸುವಂಥ ಎಲ್ಲ ಕ್ರಮವನ್ನು ತೆಗೆದುಕೊಂಡಿದ್ದೀನಿ. ಜೊತೆಯಲ್ಲಿ ಆ ಒಂದು ಸಂಸ್ಥೆಯಲ್ಲಿ ಇರ್ತಾ ಇರುವಂಥ ಇತರೆ ಮಕ್ಕಳನ್ನು ನಮ್ಮ ಸರ್ಕಾರಿ ಅನುದಾನಿತ ಏನು ಸ್ಕೂಲ್ಗಳಿದ್ದಾವೆ, ಏನು ರಕ್ಷಣಾ ನಿಲಯಗಳೇನಿದ್ದಾವೆ, ಮಕ್ಕಳ ರಕ್ಷಣಾ ನಿಲಯಗಳಂತ ಹೇಳ್ತೀವಿ, ಬಾಲಕರ ಬಾಲಮಂದಿರ ಅದು ಅಂತ ಇರ್ತವೆ. ಸೊ ತತ್ಕ್ಷಣ ಪಾಲಕರ ಒಂದು ಅನುಮತಿಯನ್ನು ಪಡೆದುಕೊಂಡು ಅವ್ರ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ ತಮ್ಮ ಮನೆಗೆ ಅಂತಂದರೆ ಅದಕ್ಕೂ ಕೂಡ ನಾವು ಅವಕಾಶ ಮಾಡಿಕೊಡ್ತೀವಿ. ಜೊತೆಯಲ್ಲಿ ನಮ್ಮ ಸರ್ಕಾರದ ಏನು ರಕ್ಷಣಾ ನಿಲಯಗಳಿರ್ತವೆ ಅಲ್ಲಿ ಮಕ್ಕಳನ್ನು ಕಳಿಸ್ತೀವಿ ಅಂತ ಪಾಲಕರು ಒಪ್ಕೊಂಡ್ರೆ ಅಲ್ಲಿ ಕೂಡ ಆ ಮಕ್ಕಳನ್ನು ತತ್ಕ್ಷಣ ನಾವು ಕರೆದುಕೊಳ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಏನು ಆ್ಯಕ್ಷನ್ ಮಾಡ್ತಾರೆ ಮೇಡಮ್ ಅವ್ರ ವಿರುದ್ಧ?
ನೋಡಿ, ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮನ್ನು ದಾಖಲಿಸ್ಲಿಕ್ಕೆ ಏನು ನಮ್ಮ ಮಕ್ಕಳ ರಕ್ಷಣಾ ಹಕ್ಕುಗಳಿದ್ದಾವೆ ಅವೆಲ್ಲ ಕೂಡ ಉಲ್ಲಂಘನೆ ಆಗಿದ್ದಾವೆ.
ಏನು ಆ್ಯಕ್ಷನ್?
ಅದಕ್ಕೆ ನಾನು SP ಅವ್ರಿಗೆ, DC ಅವ್ರಿಗೆ ಮಾತನಾಡಿದ್ದೀನಿ. ಅವ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ, ಖಂಡಿತವಾಗ್ಲೂ ಕ್ರಿಮಿನಲ್ ಮೊಕದ್ದಮೆಯನ್ನು ಅವ್ರ ಮೇಲೆ ನಾವು ದಾಖಲಿಸ್ತೀವಿ.
ಬೇರೆದವರಿಗೆ ಒಂದು ಸಂದೇಶ ಕೊಡೋ ರೀತಿಯಲ್ಲಿ ಮೇಡಮ್, ಇಲ್ಲೇ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಗದಾಳ ಮೇಡಮ್, ವಿಕಲಚೇತನ ದಂಪತಿ ಮೇಡಮ್, ಪ್ರೀತಿಸಿ ಮದುವೆ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು 2-3 ವರ್ಷ ಆಯಿತು ಮೇಡಮ್ ಅವ್ರಿಗೆ.
ಹ್ಞೂ.